ಜೋಯಿಡಾ ತಾಲೂಕಿನ ಗಣೇಶಗುಡಿಯ ಸೂಪಾ ಜಲಾಶಯದಲ್ಲಿ ಇಂದು ಸೋಮವಾರ ನೀರಿನ ಮಟ್ಟ ಐನೂರ ಐವತ್ತೇಳು ಪಾಯಿಂಟ್ ಐದು ಆರು ಮೀಟರ್ ನೀರು. ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿರುವ ಸೂಪಾ ಜಲಾಶಯದಲ್ಲಿ ಇಂದು ಸೋಮವಾರ ನೀರಿನ ಮಟ್ಟ ಐನೂರ ಐವತ್ತೇಳು ಪಾಯಿಂಟ್ ಐದು ಆರು ಮೀಟರ್ ನೀರು ಇದೆ ಎಂದು ಗಣೇಶಗುಡಿ ಕೆಪಿಸಿ ಕಾರ್ಯಾಲಯದಿಂದ ಇಂದು ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಐನೂರ ಅರವತ್ನಾಲ್ಕು ಮೀಟರ್ ನೀರಿನ ಗರಿಷ್ಠ ಮಿತಿಯನ್ನು ಹೊಂದಿರುವ ಸೂಪಾ ಜಲಾಶಯದಲ್ಲಿ ಒಳಹರಿವು ಇಪ್ಪತ್ತೇಳು ಸಾವಿರದ ನೂರ ಅರವತ್ನಾಲ್ಕು ಪಾಯಿಂಟ್ ಏಳು ಮೂರು ಸೊನ್ನೆ ಕ್ಯೂಸೆಕ್ಸ್ ಮತ್ತು ಹೊರಹರಿವು ಮೂರು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ನಾಲ್ಕು ಕ್ಯೂಸೆಕ್ಸ್ ಇದೆ ಎಂದು ಹಾಗೂ ಜಲಾನಯನ ಪ್ರದೇಶದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೇಳು ಪಾಯಿಂಟ್ ಎರಡು ಸೊನ್ನೆ ಮಿಲಿಮೀಟರ್ ಮಳೆಯಾಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ.